ನಾನು ನಿಜವಾಗಿಯೂ ಪುರುಷೋತ್ತಮ್ ಸರ್ ಹೇಳಿದಾಗೆ ಶಾಪಗ್ರಸ್ತ ಗಂಧರ್ವನೇ. ಈ ಶಾಪಗ್ರಸ್ತ ಗಂಧರ್ವರು ಯಾರು ಅಂದರೆ ಅದನ್ನು ಬಿಡಿಸಿ ನೋಡಿದ್ರೆ ಅದು ಶೂದ್ರರಿಗೆ ಇಟ್ಟಂಥ ಹೆಸರದು. ಸಭೆಯಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ಸಮಾನ ಮನಸ್ಕರೇ ಮತ್ತು ವೇದಿಕೆ ಈಗಾಗಲೇ ವಿಜೃಂಭಿಸ್ತಾ ಇದೆ. ಇಂಥ ಘನವಾದ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರೆದುರು ಒಂದೆರಡು ಮಾತು ನಾನು ಆಡಬೇಕಾಗಿದೆ. ನಾನು ಇನ್ನೂ ಒಂದು ಪುಸ್ತಕ ಬಿಡುಗಡೆ ಆಗಿದೆ, ಅದರ ವಿವರವನ್ನು ಕೂಡ ಕೇಳಿಬಿಟ್ಟು ಆಮೇಲೆ ಮಾತಾಡೋಣ ಅಂದ್ಕೊಂಡೆ. ಅಷ್ಟರೊಳಗೆ ನನ್ನನ್ನು ಮುಂದಕ್ಕೆ ತಳ್ಳಿಬಿಟ್ಟಿದ್ದಾರೆ. ನಾನು ನಿಜವಾಗಿಯೂ ಪುರುಷೋತ್ತಮ್ ಸರ್ ಹೇಳಿದಾಗೆ ಶಾಪಗ್ರಸ್ತ ಗಂಧರ್ವನೇ. ಈ ಶಾಪಗ್ರಸ್ತ ಗಂಧರ್ವರು ಯಾರು ಅಂದರೆ ಅದನ್ನು ಬಿಡಿಸಿ ನೋಡಿದ್ರೆ ಅದು ಶೂದ್ರರಿಗೆ ಇಟ್ಟಂಥ ಹೆಸರದು. ದ ರಾ ಬೇಂದ್ರೆಯವರು ನಮ್ಮ ಅಜ್ಜ, ಅವರು ದೊಡ್ಡವರು, ಅದು ಬೇರೆ. ಅವ್ರಿಗೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅಂದರೆ ಬಲೆ ಇಷ್ಟ. ಏ ಬಾರವ ಬಾರವ ತಂಗಿ ಸೋದರಿ ಅಂತ ಮಾತಾಡ್ತಾರೆ. ಆಕೆ ಹಾಡುಗಾರಿಕೆ ಎಲ್ರಿಗೂ ಗೊತ್ತೇ ಇದೆ. ಆಮೇಲೆ ಆಕೆಗೆ ದೊರೆತ ಸನ್ಮಾನಗಳು ಎಲ್ರಿಗೂ ಗೊತ್ತೇ ಇದೆ. ಇಷ್ಟೆಲ್ಲ ಆದರೂ ಕೂಡ ಬೇಂದ್ರೆ ಅಜ್ಜ, ಏ ಬಾರವ ಇಲ್ಲಿ, ಏ ನಿನ್ನ ಗಂಟ್ಲದಾಗ ಒಬ್ಬ ಶಾಪಗ್ರಸ್ತ ಗಂಧರ್ವ ಕೂತವನ್ ಕಣೆ ಅಂದರೆ ಅದು ಹೇಗಾದರೂ ತೋಡ್ಕೊಳ್ಬೇಕು ಅಥವಾ ಆ ಹೆಸರು ನಿನಗೆ ಸೂಕ್ತ ಅಂತ ಹೇಳೋದು, ಅದು ಏನು ಹವ್ಯಾಸ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ದಪ್ಪ ಗಂಟ್ಲಿನ ಕಪ್ಪು ಬಣ್ಣದ ಮತ್ತು ಸಂಕೋಚದಲ್ಲಿ ಸಂತೋಷವನ್ನು ತೋರಿಸುವ ಈ ಕರಿಜನಾಂಗ ಇದ್ದಾರಲ್ಲ, ಇವ್ರಿಗೆ ಎಲ್ಲಿದ್ರೂ ಇವರು ಶಾಪಗ್ರಸ್ತ ಗಂಧರ್ವ. ನನಗೇನು ಅನುಮಾನನೇ ಇಲ್ಲ, ನಾನು ಒಳ್ಳೆಯ ಶುದ್ಧ ಶಾಪಗ್ರಸ್ತ ಗಂಧರ್ವ, ನನಗೇನು ಅನುಮಾನನೇ ಇಲ್ಲ. ನಮ್ಮ ವಂಶವೃಕ್ಷದಲ್ಲಿ ಯಾವ ಲೈನೇಜ್ ತೆಗೆದ್ರು ಎಲ್ಲ ಕರೀರೇ ಇದ್ದಾರೆ, ಸೊಟ್ಟಾಪಟ್ಟನೇ ಇದ್ದಾರೆ, ಯಾವುದು ಕ್ರಾಸ್ ಬ್ರೀಡ್ ಇಲ್ಲ ನಮ್ಮ ಹತ್ರ. ಏನಂದರೆ ಅಂ ಬಾಬಾ ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ಸರ್ ನಾನು ಎಷ್ಟು ಮಾತಾಡಬೇಕು ಗೊತ್ತಿಲ್ಲ, ಬಟ್ ನಿಮ್ಮ ವೇದಿಕೆ ತುಂಬ ಮಾತಾಡು ಅಂತ ಹೇಳ್ತಾ ಇದ್ದಾರೆ ಸರ್.
ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಈ ಸಂಸ್ಕಾರ ಅನ್ನೋದು ಅನುವಂಶೀಯತೆಯಿಂದ ಬರ್ತದೆ. ಯಾಕೆ ಬರಲ್ಲ? ಈಗ ನಾವೇ ಒಂದು ತಳಿ, ನಮ್ಮ ತಳಿಗಳು ಹೀಗೆ ಇರಲಿ ಅಂತ ನಮ್ಮೊಳಗೆ ನಮ್ಮೊಳಗೆ ಮದುವೆ ಮಾಡಿಕೊಂಡು, ನಮ್ಮೊಳಗೆ ನಾವೇ ಮಕ್ಕಳು ಮಾಡಿಕೊಂಡು, ನಮ್ಮೊಳಗೆ ನಾವೇ ಶಾಸ್ತ್ರ ಇತ್ಯಾದಿಗಳನ್ನ ಒಳಗಿಟ್ಕೊಂಡ್ರೆ ಯಾಕೆ ಬರಲ್ಲ ಸಂಸಾರ? ನಾವು ಅವ್ರನ್ನ ಕಾಪಿ ಹೊಡಿಯಕ್ಕೆ ಹೋಗ್ಬಿಟ್ಟು ಸ್ವಲ್ಪ ದಡ್ಡರು ದಡ್ಡ ದಡ್ರೆ ಮದುವೆ ಆಗೋದು, ದಡ್ಡತನದಲ್ಲಿ ಮದುವೆ ಆಗೋದು, ಅಲ್ಲೇ ಮಕ್ಕಳು ಮಾಡ್ಕೊಳ್ಳೋದು, ಅವ್ರನ್ನ ಯಾಕೆ ನಾವು ಫಾಲೋ ಮಾಡಬೇಕು? ನಾವು ಬೇರೆಯವ್ರನ್ನ ಮದುವೆ ಆಗಬೇಕು, ಬೇರೆ ವಿಚಾರಗಳು ಒಳಗೆ ಹಾಕ್ಕೊಳ್ಬೇಕು, ಆವಾಗಲೇ ನಾವು ಬೆಳೆಯೋದು. ಅವ್ರು ಹೆಂಗಾದ್ರೂ ಇದ್ಕೊಂಡಿರಲಿ, ನಾವ್ಯಾಕೆ ಅದನ್ನು ಮಾಡಬೇಕು? ನಾವು ನಮ್ಮ ನಮ್ಮೊಳಗೆ ಮದುವೆ ಆದರೆ ಎಲ್ಲ ಸೊಟ್ಟಬಿಟ್ಟು ಮಕ್ಕಳು ಹುಡ್ತವೆ. ಈ ಅರ್ಥದಲ್ಲಿ ಅಂಬೇಡ್ಕರ್ ಸಾಹೇಬರು ಏನು ಹೇಳ್ತಾರೆ ಅಂದರೆ, ಅನುವಂಶೀಯತೆಯಿಂದ ಸಂಸ್ಕಾರ ಬರುತ್ತೆ, ಬರಲಿ, ಯಾರು ಬೇಡ ಅಂದರು. ಸೈನ್ಸ್ ಕೂಡ ಅದೇ ಹೇಳುತ್ತೆ, ಜೆನೆಟಿಕ್ ಹಿಸ್ಟ್ರಿ it carries ಅಂತ. ಬಟ್ ಬಾಬಾ ಸಾಹೇಬ್ರು ಏನು ಹೇಳ್ತಾರೆ, ವಂಶೀಯತೆ ಶುರುವಾಗಲಿ ಈಗಲಿಂದ, ಅನುವಂಶೀಯತೆ ಅಲ್ಲಿಂದ ಬರೋದು ಬೇಡ. ಈ ಜನ್ಮದಲ್ಲಿ ಗೋವಿಂದರಾಜು ನನ್ನನ್ನು ಕನಸ್ಕೊಂಡು ಹುಟ್ಟಿಸೋದೇ ಭಾಳ ಮುಖ್ಯ. ಆದರೆ ಗೋವಿಂದರಾಜು ನಮ್ಮಪ್ಪ, ನಮ್ಮಪ್ಪ ಹೇಳಿದ್ರು, ಏ ಮನೆ ಮುಂದೆ ಸೀಗೆ ಬೇಲಿ ಹಾಕ್ಬೇಡ, ಪೊಲೀಸ್ನವ್ರು ಸವಾಸ ಮಾಡಬೇಡ, ಇನ್ನೊಬ್ಬರಿಗೆ ಜಾಮೀನು ಹಾಕ್ಬೇಡ, ದೇಹಿ ಅನ್ಬೇಡ, ಸರ್ಕಾರಕ್ಕೆ ಮೋಸ ಮಾಡಬೇಡ, ಜಗತ್ ಪ್ರಖ್ಯಾತಿ ಆಗು, ಜಗತ್ ಪ್ರಖ್ಯಾತಿ ಆಗು ಅನ್ನೋದು ಅಂದರೆ ದೊಡ್ಡ ಮನುಷ್ಯ ಆಗು. ಆ ಥರ ಅವ್ರು ಅಂದ್ಕೊಂಡು ಅಂದ್ಕೊಂಡು ಪ್ರಯೋಗ ಮಾಡಿದ್ರು. ಅವ್ರಿಗೆ ಬರೀ ಹದಿಮೂರೇ ಮಕ್ಕಳು, ಹದಿಮೂರು ಮಕ್ಕಳು ಪ್ರಯೋಗ ಆದಮೇಲೆ ಒಬ್ಬ ಗಂಗರಾಜು ಹುಡ್ತಾನೆ. ಅಂದರೆ ಅಪ್ಪ ಅವತ್ತು ಕನ್ಸ್ಕೊಂಡಿದ್ದಕ್ಕೆ ಹದಿಮೂರು ನೋಟ್ಸ್, ಅಂದರೆ ಮ್ಯೂಸಿಕಲ್ ಇರೋದೇ ಟ್ವೆಲ್ವ್ ನೋಟ್ಸು, ನಾನು ಎಕ್ಸ್ಟ್ರಾ ನೋಟು. ಈ ಎಕ್ಸ್ಟ್ರಾ ನೋಟು ಬರೋವರೆಗೂ ನಮ್ಮಪ್ಪ ಪ್ರಯೋಗ ಮಾಡಿದ್ದಕ್ಕೆ ನಾನು ಇವತ್ತು ವೆಸ್ಟರ್ನ್ ಮ್ಯೂಸಿಕ್ಕಲ್ಲಿ ಅಥಾರಿಟಿನಾಗಿದ್ದೀನಿ. ಕರ್ನಾಟಕ ಮ್ಯೂಸಿಕ್ ಅಂದರೆ ನಿಮಗೆ ಗೊತ್ತು, ಹಿಂದೂಸ್ತಾನಿ ಮ್ಯೂಸಿಕ್ ಅಂದರೆ ಏನು ಅಂತ ಬಲ್ಲೆ, ಮತ್ತು ಹೊಸ ಆವಿಷ್ಕಾರ ಅನಿಸ್ಕೊಳ್ತಕ್ಕಂಥ ದೇಸಿ ಸಂಗೀತ ಲಿಪಿ, ಅದರ ಆವಿಷ್ಕಾರಕನಾಗಿದ್ದೆ ನಾನು. ಇವತ್ತು ಜಗತ್ತಿನಲ್ಲಿ ಸ್ಟಾಫ್ ನೊಟೇಷನ್ ಅಂದರೆ western musical notation is the standard script. ಅದು ಅದರಲ್ಲಿ ಬೇಕಾದಷ್ಟು ಡಿಫಿಕಲ್ಟೀಸ್ ಇದೆ, ಫ್ಲಾಸ್ ಇದೆ. ಅವರು ಅದು ನಮ್ಮ ಸ್ವಾತಂತ್ರ್ಯ, ನಮ್ಮ ಪರಂಪರೆ ಅಂದ್ಕೊಂಡು ಕಾಪಾಡ್ಕೊಂಡವ್ರೆ. ಬಟ್ ನಾನು ಆವಿಷ್ಕಾರ ಮಾಡಿರುವ ದೇಸಿ ಸಂಗೀತ ಲಿಪಿಯಲ್ಲಿ ಸ್ಟಾಫ್ ನೊಟೇಷನ್ಗಿಂತ ಐದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೀವಿ ನಾವು. ಇಷ್ಟು ಹೇಗೆ ಸಾಧ್ಯವಾಯಿತು? ಇದು ವಂಶೀಯತೆಯಿಂದ ಸಾಧ್ಯ.
ವಂಶೀಯತೆಯಿಂದ ಸಾಧ್ಯ. ಯಾಕೆಂದರೆ ನಾವು ಹುಟ್ಟುತ್ತೀವಿ, ಯಾರಿಗಾಗಿಯೋ ಹುಟ್ಟುತ್ತೀವಿ, ಆದರೆ ನಮ್ಮ ಪರಿಸರ, ನಮ್ಮ ಪರಿಸರವನ್ನು ನಾವು ಗ್ರಹಿಸೋದು, ನಾವು ಅದನ್ನು ಅಳವಡಿಸ್ಕೊಳ್ಳೋದು, ಇದೆಲ್ಲ ಕಾರಣಗಳಿಂದ ಛಲ ಇಟ್ಟು ಮೇಲೆ ಬಂದರೆ ನಾವು ಕೂಡ ಮೇಲೆ ಬರ್ತೀವಿ ಅನ್ನೋದು ನನ್ನಿಂದ ಸಾಬೀತಾಗಿದೆ. ನನ್ನಂಥವ್ರು ಬೇಕಾದಷ್ಟು ಇವತ್ತು ಭಾರತದಲ್ಲಿ ಬೆಳೆದಿದ್ದಾರೆ. ಈ ಎಲ್ಲ ವಿಚಾರ ಯಾಕೆ ಹೇಳಕ್ಕೆ ಬಂದೆ ಅಂದರೆ, ಆ ತಿಯಾ ಅನ್ನುವ ಒಂದು ಸಮುದಾಯ, ಆ ಅತ್ಯಂತ ಕನಿಷ್ಠ ಅನಿಸಿಕೊಳ್ತಕ್ಕಂಥ ತಿಯಾ ಸಮುದಾಯ, ಆ ಸಮುದಾಯದಲ್ಲಿ ಜಯಕುಮಾರ್ ಅವರ ತಾಯಿ ಹುಟ್ಟುತ್ತಾರೆ, ಹೋರಾಡ್ತಾರೆ ಹೋರಾಡ್ತಾರೆ ಹೋರಾಡ್ತಾರೆ. ಒಬ್ಬ ತಾಯಿ ತಾನೇ ಭವಿಷ್ಯವನ್ನು ಬದಲಾಯಿಸೋದು. ತಾಯಿ ಅಂದರೆ ಈ ಆಸ್ಟ್ರಾಲಜರ್ಸು ಗುರುಗ್ರಹ ಕರೆಕ್ಟಾಗಿ ಇದ್ಬಿಟ್ರೆ ಆ ಏರಿಯಾದಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿರುತ್ತೆ ಅಂತ ಸಾಬೀತು ಮಾಡ್ತಾರೆ. ನನ್ನ ಜಾತಕ ಗೊತ್ತಾ ನಿಮಗೆ? ಈ ಮಾನವ ಕಂಪ್ಯೂಟರ್ ಅಂತ ಒಬ್ಬರಿದ್ರಲ್ಲ ಲೇಡಿ ಶಕುಂತಲಾದೇವಿ, ನಾನು ಪ್ರೇಮಲೋಕ ಹಿಟ್ಟಾದ್ಮೇಲೆ ನನ್ನನ್ನು ಬಂದು ಭೇಟಿ ಮಾಡಿದವರು. ನಾನು ತುಂಬ ಇಷ್ಟಪಟ್ಟಿದ್ದೀನಿ ನಿಮ್ಮ ಹಾಡು ಅಮ್ಮ, ನಾನು ಬೇರೆ ರೂಟಲ್ಲಿದ್ದೀನಿ, ಆ ಥರದ್ದೆಲ್ಲ ಐಡಿಯಾ ಇಲ್ಲಮ್ಮ ಅಂತ. ಇಲ್ಲ ಇಲ್ಲ ಇಲ್ಲ, ಅದಕ್ಕೆಲ್ಲ ಬಂದಿದ್ದು ನಾನು. ನೀವು ಹೇಗೆ ಸಕ್ಸಸ್ ಆದ್ರಿ, what is your chart, ನಿಮ್ಮ ಚಾರ್ಟ್ ಕೊಡಿ ಅಮ್ಮ. ನಾನು ಇದುವರೆಗೂ ನನ್ನ ಚಾರ್ಟ್ ಯಾರಿಗೂ ತೋರಿಸಿಲ್ಲ, ಸುಮ್ಮನೆ ಅನಲೈಸ್ ಮಾಡೋಕ್ಕೆ ಕೊಡಿ ಅದು. ಸರಿ, twenty three six nineteen fifty one ಅಂತ ಕೊಟ್ಟೆ. ಟೈಮ್ ಹೇಳಿದರು, ನಮ್ಮಪ್ಪ ಯಾವುದೋ ಪುಸ್ತಕದಲ್ಲಿ ಬರೆದಿಟ್ಟಿದ್ದ ನೈನ್ ಟ್ವೆಂಟಿ ಬೆಳಿಗ್ಗೆ ಅಂತ, ಅದು ಕೊಟ್ಟೆ. ಆಕೆ ಅನಲೈಸ್ ಮಾಡಿ ಒಂದು ದಿವಸ ಮನೆಗೆ ಕರೆದ್ರು. ಮನೆಗೆ ಕರೆದ್ರೆ ಹೋಗಿ ಕೂತ್ಕೊಂಡ್ರೆ ಏನೇನೋ ಇತ್ತು ಅಲ್ಲಿ ವಾತಾವರಣ. Hamsalekha ಅವರೇ, ನೀವು ನಿಮ್ಮ ಡೇಟನ್ನು ನನಗೆ ಪೋಸ್ಟಲ್ಲಿ ಕಳಿಸಿದರೆ ಈ ಜಾತಕಸ್ಥ ಬದುಕಿಲ್ಲ ಅಂತ ನಾನು ಪ್ರೆಡಿಕ್ಷನ್ ಬರೀತಿದ್ದೆ. ಅಯ್ಯೋ, ಏನಿದು ಅದೃಷ್ಟ ಹಿಂಗಿದೆ, ನೀವು ಬದುಕಿದ್ದೀರಿ ಮತ್ತು ದೊಡ್ಡ ಸ್ಟಾರ್ ಆಗಿದ್ದೀರಿ, ಇದು ಹೇಗೆ ಅನ್ನೋದು ಅರ್ಥ ಆಗ್ತಿಲ್ಲ. ಏನು ನಡೀತು ನೀವು ಹುಟ್ಟಿದಾಗ? ನಾನು ನಮ್ಮಮ್ಮ ಹೇಳಿದ್ದನ್ನೇ ಹೇಳಿದೆ. ನಾನು ಹುಟ್ಟಿದೆ, ಹುಟ್ಟಿದ ಒಂದು ತಿಂಗಳಿಗೆ ಸ್ಮಾಲ್ ಪಾಕ್ಸ್ ಬಂದಿದೆ, ಮೈಯೆಲ್ಲ ಆ ದದ್ದೆಗಳು ಇತ್ಯಾದಿ, ಮಾಂಸದ ಮುದ್ದೆ ಥರ ಇದ್ದಂತೆ. ನಮ್ಮಪ್ಪ ಹೇಳಿದ್ರಂತೆ, ಲೇ ಜಗತ್ ಪ್ರಖ್ಯಾತಿ ಹುಟ್ಟಿ ಅಂದರೆ ಇವನು ಯಾರೋ ಹುಟ್ಟವನಲ್ಲೇ, ಈ ಮಾಂಸದ ಮುದ್ದೆ ಸ್ವಲ್ಪ ದಿವಸ ಇಡು, ಆಮೇಲೆ ಹೋಗುತ್ತೆ ಬಿಸಾಕು ಅಂದ್ಬಿಟ್ರಂತೆ. ತಾಯಿ ಬಿಸಾಕ್ತಾಳ. ದೇವ್ರ ಮನೆ, ದೇವ್ರ ಮನೆಗೆ ತುಂಬ ಬಾಳೆ ಎಲೆ ಹಾಸ್ಬಿಟ್ಟು ಅದಕ್ಕೆ ತುಪ್ಪ ಸವರೋದು. ತಾನು ಅರೆ ಮೈ, ನಾನು ಬರಿ ಮೈ, ನನ್ನನ್ನು ಇಟ್ಕೊಂಡು ತುಪ್ಪ ಸವರಿ ಮೈಗೆ ದಿನ ಮೂಗನ ಎಳೆದು ಎಳೆದು ತಿದ್ದಿ, ಬಾಯಿ ತೆಗೆದು ಕಣ್ಣು ತೀಡಿ ಹಾಲನ್ನ ಹತ್ತಿಯಲ್ಲಿ ಉಣಿಸಿ ಒಂಬತ್ತು ತಿಂಗಳು ನನ್ನನ್ನು ಬದುಕಿಸ್ತಾರೆ.
ಇದನ್ನು ಹೇಳಿದೆ Hamsalekha ಅವರೇ, ಈ ಪ್ರಪಂಚದಲ್ಲಿ ಈ ಕಾಸ್ಮಿಕ್ ಎನರ್ಜಿ ಮತ್ತು ಇದರ ಟೈಮ್ ಟೇಬಲ್ ಅಕಸ್ಮಾತ್ ನಮ್ಗೆ ಗೊತ್ತಾದರೂ ಇಂಥದ್ದು ಇಂಥದ್ದೇ ಆಗುತ್ತೆ ಅಂತ ತಿಳ್ಕೊಂಡ್ರೂ ಕೂಡ ಇದು ಇದೇ ಅಂತ ಪ್ರೆಡಿಕ್ಟ್ ಮಾಡೋದನ್ನು ಬದಲಾಯಿಸೋ ಶಕ್ತಿ ಇರೋದು ತಾಯಿಗೆ ಮಾತ್ರ. ನಮ್ಮ ತಾಯಿ ಆವತ್ತು ರಾಜಮ್ಮ ನನ್ನನ್ನು ಕಾಪಾಡಿದ್ದಕ್ಕೆ ಆ ಜಾತಕ ಬದಲಾಯಿತು. ನೀನು ನಾನು ಕೇಳಿದೆ, ನಾನು ಹೆಂಗೆ ಸಾಯ್ತೀನಿ ಅಂತ ಹೇಳಿದ್ರಿ ನೀವು. ಅವ್ರು ಹೇಳಿದ್ರು ಆ ಚಾರ್ಟಲ್ಲಿ ಸರ್ ಒಂಬತ್ತು ಗಂಡುಗಳು ನಾನು ಹುಟ್ಟಿದಾಗಿದೆಯಂತೆ, ಎಲ್ಲ ಕೆಟ್ಟ ಕಾಲ ಅಲ್ಲೇ ಇದೆಯಂತೆ. ಅಂದರೆ ಅಷ್ಟೊಂದು ದೊಡ್ಡ ಕೆಟ್ಟ ಕಾಲ ಬರೋಕ್ಕೆ ಸಾಧ್ಯ ಇಲ್ವಂತೆ, ಅಲ್ಲಿ ಹುಟ್ಟಿದ್ದೀನಿ. ಆದ್ದರಿಂದ ಈ ಈ ಪುಸ್ತಕ ಏನು ಹೇಳುತ್ತೆ ಅಂದರೆ, ಜಾತಕ ಇದ್ದರೆ ಇರಲಿ, ಪಾತಕ ಇದ್ದರೆ ಇರಲಿ, ಸೂತಕ ಇದ್ದರೆ ಇರಲಿ, ಒಂದು ಕಡೆ ನಮ್ಮ ತಾಯಿ ಯಾರು, ನಮಗೆ ಜನ್ಮ ಕೊಟ್ಟವಳು, ನಮಗೆ ಏನೇನು ಕೊಟ್ಟಿದ್ದಳೋ ಅದನ್ನಿಟ್ಕೊಂಡು ಅದನ್ನು ಸಂಸ್ಕರಣಗೊಳಿಸ್ತಾ, ಪರಿಸರವನ್ನು ಗ್ರಹಿಸ್ತಾ, ನಾಡನ್ನು ಅರ್ಥ ಮಾಡ್ಕೊಳ್ತಾ, ನಾವು ಬಂದ ದಾರಿ ಕಾಡು ಹಾದಿ ಅಂತದವರು ಅದು ನಾವು ಬಂದ ಹಾದಿಯ ಬೆಳಕಿನ ಹಾಡು ಅಂತ ನನಗನ್ಸುತ್ತೆ. ನಾವು ಬೆಳಿಬೇಕು. ಈಗ ಭಾರತ ಅವರು ಒಂದು ಮಾತು ಹೇಳಿದ್ರು, ದೇವನೂರು ಮಹಾದೇವರು ನಿಮ್ಮ ಧರ್ಮ ಯಾವುದು ಅಂತ ಕೇಳಿದ್ದಕ್ಕೆ ಬೌದ್ಧ ಧರ್ಮ ಮತ್ತು ಲಿಂಗಾಯತ ಧರ್ಮ ಎರಡು ಮದುವೆ ಆಗಬೇಕು, ಅವೆರಡು ಸಂಸಾರ ಮಾಡಿದ್ರೆ ಹುಟ್ಟೋ ಶಿಶು ಧರ್ಮ ಇದೆಯಲ್ಲ ಅದು ನಂದು ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅದೇ ಇವತ್ತಿನ ಸಂದರ್ಭ. ಇವತ್ತಿನ ಸಂದರ್ಭ ಅದೇ. ಇನ್ನೊಂದು ಹೊಸ ಧರ್ಮ ಹುಟ್ಟುವ ಕಾಲ ಈಗ ಶುರುವಾಗಿದೆ. ಹೇಗೆ ನೋಡಿ, ಇದೊಂದು ಗ್ರೀನ್ ಟೂತ್ ಥರ ಇದೆ ನನ್ನ ಸಭೆ, ಇದು ಗ್ರೀನ್ ಟೂತ್ ಸಭೆ. ಗ್ರೀನ್ ಟೂತ್ ಅಂದರೆ ಗೊತ್ತಾ ನಿಮಗೆ? ಗೊತ್ತಿಲ್ಲಲ್ಲ. ಬ್ಲೂಟೂತ್ ಗೊತ್ತಲ್ವಾ? ಬ್ಲೂಟೂತ್ ಗೊತ್ತಲ್ವಾ? The shortest ಡಿಸ್ಟೆನ್ಸ್ನಲ್ಲಿ ವೈರ್ಲೆಸ್ ಕನೆಕ್ಷನ್ನಲ್ಲಿ ಮನುಷ್ಯ ಮನುಷ್ಯ ಸಂಪರ್ಕಿಸೋದು. ಈ ಬ್ಲೂಟೂತ್ ಅನ್ನೋದೇ ಬಹಳ ವಿಶೇಷವಾಗಿದೆ. ಏನಂದರೆ, ಕಿಂಗ್ ಹೆರಾಲ್ಡ್ ಬ್ಲೂಟೂತ್ ಅಂತ ಒಬ್ಬ ರಾಜ ಇದ್ದ. ಅವನು ಡ್ಯಾನಿಶ್ ಟ್ರೈಬ್ಗಳ ಲೀಡರ್ ಆಗಿದ್ದ. ಅಲ್ಲಿ ಡ್ಯಾನಿಶ್ ಟ್ರೈಬ್ಗಳು ಒಡೆದು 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 ಚೂರು ಚೂರಾಗಿದ್ರು. ಹೇಗೆ ನಾವು ಈಗ ಭೀಮ ಪರಿವಾರ, ಆ ಪರಿವಾರ, ಈ ಪರಿವಾರ ತುಂಡು ತುಂಡಾಗಿದ್ದೀವಲ್ಲ, ಹಾಗೆ ತುಂಡು ತುಂಡಾಗಿತ್ತವು. ಅವನೇನು ಮಾಡ್ದ, ಡ್ಯಾನಿಶ್ ಟ್ರೈಬ್ಸ್ನೆಲ್ಲ ಸಂಘಟಿಸಿ ನಾವೆಲ್ಲ ಒಂದು ಅಂತ ಮಾಡಿದ್ದಕ್ಕೆ ಅವನಿಗೆ ಹೆಸರು ಬಂತು ಬ್ಲೂಟೂತ್ ಅಂತ. ಈ ಶಾರ್ಟ್ ಡಿಸ್ಟೆನ್ಸಲ್ಲಿ ಕಮ್ಯುನಿಕೇಟ್ ಮಾಡಿ ಒಗ್ಗಟ್ಟು ಮಾಡೋದನ್ನು ನಮ್ಮ ಈ ಬ್ಲೂಟೂತ್ ಡಿವೈಸು ಎಕ್ಸ್ಟ್ರಾಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಅದಕ್ಕೆ ಬ್ಲೂಟೂತ್ ಅಂತ ಹೆಸರಿಟ್ಟಿದ್ದಾರೆ. ಇವತ್ತು ಇಲ್ಲಿ ಸೇರಿದ ಈ ವೇದಿಕೆ ಗುರುಗಳು ಹೇಳ್ತಾ ಇದ್ರು, ನಲವತ್ತು ವರ್ಷದಿಂದ ನಾವೆಲ್ಲ ಒಬ್ಬರೊಬ್ಬರು ಪರಿಚಯ ಮಾಡಿಕೊಂಡು ಭೇಟಿ ಆಗ್ತಾನೆ ಇದ್ದೀವಿ. ಇವತ್ತು ಸಾಯಂಕಾಲ ಕೂಡ ಇನ್ನೊಂದು ಸಭೆ ಇದೆ ಇಲ್ಲೇ, ಇದೇ ಸಭೆಯಲ್ಲಿ ಅಲ್ಲೂ ಇದೇ ಅತಿಥಿಗಣ್ಯರು ಅವರು ಇವರೆಲ್ಲ ಇರ್ತಾರೆ. ಅಂದರೆ ಗೊತ್ತಿಲ್ಲದೋ ಗೊತ್ತಿಲ್ಲದೋ ಗಾಂಧಿ ಭವನದಲ್ಲಿ ನಾವು ಗ್ರೀನ್ ಟೂತ್ಗಳಾಗಿ ಇಲ್ಲಿ ಸೇರ್ತಾ ಇದ್ದೀವಿ. ದೇವರು ಮಹಾದೇವರು ಹೇಳಿರೋ ಪ್ರಕಾರ ಅವತ್ತು ಆರನೇ ಸೆಂಚುರಿಯಿಂದ ನಾಲ್ಕನೇ ಸೆಂಚುರಿವರೆಗೆ ಒಗ್ಗೂಡಿದ ಮಹಾಜನಪದರ ಹಾಗೆ ಇವತ್ತು ನಾವು ಆದಿವಾಸಿ, S C, S T, O B ಸಿಲೆಲ್ಲ ಒಟ್ಟಾಗಿ ಬೌದ್ಧ ಧರ್ಮವನ್ನು ಲಿಂಗಾಯತ ಧರ್ಮದ ಜೊತೆ ಸೇರಿಸಿ ನಮ್ಮ ಮಂಟೇಸ್ವಾಮಿ, ನಮ್ಮ ಮಲೆಮಹದೇಶ್ವರ, ನಮ್ಮ ಸರಣ ಧರ್ಮ ಮತ್ತು ಬುಡ ಬಿರ್ಸಾ ಮುಂಡ ಧರ್ಮ, ಆದಿ ಧರ್ಮ, ಹೀಗೆ ಬೇಕಾದಷ್ಟು ತುಂಡು ತುಂಡು ಧರ್ಮಗಳು ತಲೆ ಎತ್ತಿ ಕೂಗ್ತಾ ಇದ್ದಾವೆ. ಅವುಗಳನ್ನೆಲ್ಲ ಸೇರಿಸುವ ಗ್ರೀನ್ ಟೂತ್ ಸಮುದಾಯ ನಮ್ಮದಾಗಬೇಕು. ಇವಾಗ ಈ ಸಮುದಾಯ ಇವಾಗ ಆಗಲಿಲ್ಲ ಅಂದರೆ ನಮಗೆ ಮುಂದೆ ಸಂವಿಧಾನ ರಕ್ಷೆ ಕೊಡುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ದರಿಂದ ನಾವು ಸನಾತನ ಧರ್ಮದ ಎದುರು ನಿಂತು ನಾವು ಯಾರು ಅಂತ ಹೇಳಬೇಕಾಗಿದೆ. ಸನಾತನ ಅಂತ ಅವ್ರು ಹೇಳ್ತಾರೆ, ಅದೇನು ಸನಾತನ? ಅದಕ್ಕೊಂದು ಡೇಟ್ ಇಲ್ವೇ? ಡೇಟ್ ಇದೆ. ಆ ಡೇಟ್ಗೂ ಹಿಂದೆ ಇನ್ನೊಂದು ಡೇಟ್ ಇದೆ, ಅದು ಪುರಾತನ ಅಂತ. ನಾವು ಪುರಾತನ ಧರ್ಮದವರು, ಜ್ಞಾಪಕ ಇಟ್ಕೊಳ್ಳಿ, ಪುರಾತನ ಧರ್ಮದವರು. ಇದನ್ನು ಬಹಳ ಸೂಕ್ಷ್ಮವಾಗಿ ಬಸವಣ್ಣ ಹೇಳ್ತಾನೆ, ಕಾಳಿಯ ಕಂಕಾಳದಿಂದ ಮುನ್ನ, ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿ ವಿರಂಚಿಗಳಿಗಿಂತ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಿಂಗೆಳೆಯ ನೀನು, ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ ಅಂತ ಬಸವಣ್ಣ ಹರಪ್ಪ ಮೊಹೆಂಜೊದಾರೋ ಕುರಿತು ಹೇಳ್ತಾನೆ. ನಾವು ಅಲ್ಲಿಂದ ಬಂದವರು, ನಮಗೆ ಕನಿಷ್ಠ ಏಳು ಸಾವಿರ ವರ್ಷಗಳಷ್ಟು ಪುರಾತನದ ಇತಿಹಾಸ ಇದೆ. ನಾನು ಇದನ್ನು ಸೂಕ್ಷ್ಮವಾಗಿ ಸಚಿವ ಸಾಹೇಬರಿಗೆ ಹರಪ್ಪ ಹೆರಿಟೇಜ್ ಹಬ್ ಅಂತ ಒಂದು ಮಾಡಿ ಸ್ವಾಮಿ, ನಾವೆಲ್ಲ ದುಡಿತೀವಿ, ಅದಕ್ಕೋಸ್ಕರ ನಮ್ಮ ಸನಾತನ ಧರ್ಮದ ಎದುರಿಗೆ ನಮ್ಮದೊಂದು ಪುರಾತನ ಧರ್ಮ ಎದ್ದೇಳಿ ಅಟ್ಲೀಸ್ಟ್ ನಾವು ಯಾರು ಅಂತ ಕೇಳ್ಕೊಳಕ್ಕಾದ್ರು ನಮಗೊಂದು ದಾರಿ ಬೇಕು ಅಂತ ಕೇಳ್ಕೊಂಡೆ. ಮಾಡಿ ಒಳ್ಳೇದು ಮಾಡ್ತಿದ್ದೀರಾ ಅಂತ ಹೇಳಿದ್ದಾರೆ. ಪ್ರಿಯ ಬಂಧುಗಳೇ, ಜಯಕುಮಾರ್ ಬಗ್ಗೆ ಎರಡು ಮಾತಾಡೋಣ. ನಾವು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಎಲ್ಲ ಮಾತಾಡೋಣ. ಜಯಕುಮಾರ್ ಅವರು ಇವತ್ತು ನಗಬೇಕು ಅಂತ ನನಗೆ ಆಸೆ. ನೀವು ಸದಾ ನಗ್ತಿರ್ಬೇಕು ಸರ್, ಸದಾ ನಗ್ತಿರ್ಬೇಕು. ನಿಮ್ಮ ನಗಿಸ್ಬೇಕು ಅಂತಲೇ ನನಗೆ ಒಳ್ಳೆ ಆಸೆ. ಯಾಕೆಂದರೆ ನಾನು ಪಕ್ಕಾ ಕಾಮಿಡಿಯನ್ ಸರ್.
ನಾನು ಹತ್ತು ನಿಮಿಷ ಸುಮ್ಮನೆ ಇರಲ್ಲ, ಏನಾದರೂ ಕೀಟಲೆ ಮಾಡ್ತಿರ್ತೀನಿ. ನಾನು ನಿಮ್ಮ ಮನೆಗೆ ಬರ್ತೀನಿ, ನಿಮಗೆ ಹೊಟ್ಟೆ ಹುಣ್ಣಾಗಬೇಕು ಹಂಗೆ ನಗಿಸ್ತೀನಿ ಸರ್. ನೀವು ನಗಬೇಕು ಸರ್. ಯಾಕೆಂದರೆ ನಾವೆಲ್ಲ ಗಾಲಿ ಗಾಲಿ ಗಾಲಿಗಳು ತಿರುಗುವ ವಾಹನಗಳಲ್ಲಿ ಓಡಾಡ್ತಾ ಇದ್ದೀವಿ, ಶೋಮ್ಯಾನ್ಗಳು ನಾವೆಲ್ಲ. ನಮ್ಮ ಗಾಲಿಗೆ ಯಾವುದೇ ಅಡ್ಡಿ ಆತಂಕಿಲ್ಲ. ಸ್ಟಾರ್ಟ್ ಮಾಡಿದ ತಕ್ಷಣ ನಮ್ಮ ಗಾಲಿ ಓಡ್ತಾ ಇರ್ತವೆ. ಹಾಡು, ಹಸೆ, ಸಿನಿಮಾ, ಎಂಟರ್ಟೈನ್ಮೆಂಟ್, ನಾವು ಓಡ್ತಾ ಇದ್ದೀವಿ. ನಮ್ಮ ಗಾಲಿ ಓಡುತ್ತೆ ಸರ್. ಆದರೆ ನೀವು ಹಲ್ಲಿರುವ ಗಾಲಿ ಸರ್, ಹಲ್ಲುಗಳಿರುವ ಗಾಲಿ. ಒಂದು ಗಡಿಯಾರದಲ್ಲಿ ಮೇಲಿನ ಮುಳ್ಳು ನಾವಾದರೆ ಆ ಒಳಗಡೆ ಎಷ್ಟೊಂದು ಹಲ್ಲಿನ ಚಕ್ರಗಳಿದ್ದಾವೆ. ಆ ಹಲ್ಲಿನ ಚಕ್ರಗಳ ಥರ ಇವರು ಹಲ್ಲು ಕಚ್ಕೊಂಡು ಹಲ್ಲು ಕಚ್ಕೊಂಡು ದುಡಿತಾ ಇರ್ತಾರೆ, ಹಲ್ಲು ಕಚ್ಕೊಂಡು ದುಡಿತಾ ಇರ್ತಾರೆ. ಜೀವನ ಪೂರ್ತಿ ಹೋರಾಟ, ಜೀವನ ಪೂರ್ತಿ ಹೋರಾಟ. ಅವರು ಒಂದು ಕಡೆ ಬರೀತಾರೆ, ಅದು ದುರ್ವಿಧಿ, ಬ್ರ್ಯಾಕೆಟಲ್ಲಿ ಬೇರೆ ಪದವಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತಾರೆ. ಅಂದರೆ ಒಳಗಡೆ ರಿಲೀಫ್ ಇಲ್ಲದೆ, ರೆಕಗ್ನಿಷನ್ ಇಲ್ಲದೆ, ಗ್ರೀಸ್ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಹಲ್ಲಿಗೆ ಹಲ್ಲು ಕಚ್ಕೊಂಡ್ಬಿಟ್ಟಿರುತ್ತೆ ಚಕ್ರಗಳು. ತಿರುಗಲೇಬೇಕು, ತಿರುಗಲೇಬೇಕು, ತಿರುಗಲೇಬೇಕು. ಯಾಕೆಂದರೆ ಮೇಲ್ಗಡೆ ಸುಖವಾಗಿ ಓಡ್ತಾ ಇದ್ದೀವಲ್ಲ ನಾವು, ನಮ್ಮಂಥವ್ರ ಬದುಕಾಗಿ ದುಡಿತಾರೆ ಅವರು. ಜೀವನ ಪೂರ್ತಿ ದುಡಿದಿದ್ದಾರೆ, ಜೀವನ ಪೂರ್ತಿ ದುಡಿದಿದ್ದಾರೆ. ಅದನ್ನು ನಾವು ಹೇಗೆ ನಿಮಗೆ ಕೃತಜ್ಞತೆ ತೀರಿಸೋದು, ಹೇಗೆ ಕೃತಜ್ಞತೆ ತೀರಿಸೋದು? ನಾವಲ್ಲ, ಈ ಸಮುದಾಯ, ಈ ಸಮಾಜ, ಈ ದೇಶ, ನಿಮ್ಮಂಥವರು ಹೋರಾಡ್ತಾ ಇದ್ದೀರ, ಒಳಗಡೆ ಹೋರಾಡ್ತಾನೆ ಇದ್ದೀರ. ಯಾಕೆ? ಏನು ಕಾರಣ ಇಲ್ವ ಅದಕ್ಕೆ? ಕಾರಣ ಇಲ್ವಾ? ಇದೇ, ನೀವು ಆಡಂಬರ ಬದುಕ್ಬೋದಿತ್ತು, ಬೇಡ ಅಂದ್ಕೊಂಡು ಹಲ್ಚಕ್ರ ಆಗಿ ತಿರುಗ್ತಾ ಇದ್ದೀರಾ. ಇಂಥ ಹಲ್ಚಕ್ರಗಳಿಗೆ ಗೌರವಿಸಿ, ಇಂಥ ಹಲ್ಚಕ್ರಗಳಿಗೆ ಸನ್ಮಾನಿಸಿ. ಏನು ಮಾಡಬೇಡಿ, ಅವಮಾನ ಮಾತ್ರ ಮಾಡಬೇಡಿ ಇಂಥ ಹಲ್ಚಕ್ರಗಳಿಗೆ. ಆದ್ದರಿಂದ ನೀವು ಚೆನ್ನಾಗಿ ನಗ್ತಾ ಇರಬೇಕು. ನೀವು ಸೂಕ್ಷ್ಮವಾಗಿ ಎಲ್ಲ ಹೇಳಿದ್ದೀರಾ, ಆಕಾಶದಲ್ಲಿ ಅಣ್ಣ ತಮ್ಮನ ಭೇಟಿಯಾಗಿದ್ದು ಅದೆಲ್ಲ ಹೇಳಿದ್ದೀರಾ. ಅದೆಲ್ಲ ಸೈನ್ಸ್ ಒಪ್ಪಲ್ಲ ಸರ್, ಸೈನ್ಸ್ ಒಪ್ಪೋದಿಲ್ಲ. ಸೈನ್ ನಾನು ಹೇಳ್ತಿದ್ದೆ ನೋಡಿ, ಬುದ್ಧ ವಿಜ್ಞಾನಿ, ಬಸವ ಸುಜ್ಞಾನಿ, ಬಾಬಾ ಸಾಹೇಬರು ಸಂವಿಧಾನಿ ಅಂತ. ಬುದ್ಧ ವಿಜ್ಞಾನಿ, ಬಸವ ಸುಜ್ಞಾನಿ, ಬಾಬಾ ಸಾಹೇಬರು ಸಂವಿಧಾನಿ. ನಾನು ನಮ್ಮ ಎಸ್ ಜಿ ಎಸ್ ಅವರು ನಮ್ಗೆ ಧರ್ಮಗ್ರಂಥ ಬೇಕು ಅಂತ ಒದ್ದಾಡ್ತಾ ಇದ್ದಾರೆ. ಅವರು ವಚನ ಮಾರ್ಗ ಅಂತ ಒಂದು ದೊಡ್ಡ ಗ್ರಂಥ ಮಾಡಿ, ಇದು ಲಿಂಗಾಯತರ ಧರ್ಮಗ್ರಂಥ. ನಮಗೆ ಲಿಂಗಾಯತರ ಧರ್ಮಗ್ರಂಥ ಬೇಡಿ ಸರ್, ಎಲ್ಲ ಒ ಬಿ ಸಿಗಳ, ಎಸ್ ಸಿ ಎಸ್ ಸಿಗಳ, ಆದಿವಾಸಿಗಳ ಒಂದು ಸಮಗ್ರ ಧರ್ಮಗ್ರಂಥ ಬೇಕು. ಅದೇ ಥರ ಇನ್ನೊಂದು ವಚನ ಮಾರ್ಗ ಅಂತ ದಪ್ಪ ಗ್ರಂಥ ಮಾಡಿದ್ದಾರೆ, ಅದು ಕೂಡ ಲಿಂಗಾಯತ ಧರ್ಮಗ್ರಂಥ.
ಆ ಲಿಂಗಾಯತ ಧರ್ಮ ಗ್ರಂಥ ಬೌದ್ಧ ಧರ್ಮ ಗ್ರಂಥಕ್ಕಿಂತಲೂ ಏನು ದೊಡ್ಡದಾಗಿಲ್ಲ ನನ್ನ ಪ್ರಕಾರ. ಬುದ್ಧ ಎಲ್ಲವನ್ನ ರೆಡಿ ಮಾಡಿಟ್ಟಿದ್ದಾನೆ. ಬಾಬಾ ಸಾಹೇಬ್ರು ಒಂದೇ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರು ಟಿಪ್ಪಣಿಯಲ್ಲಿ ಬರೆದಿದ್ದಾರೆ ಏನಂತ, ಬೌದ್ಧ ಧರ್ಮದಲ್ಲಿ ಕ್ರಿಯಾವಿಧಿಗಳು ದೀಕ್ಷಾವಿಧಿಗಳು ಸಾಮಾನ್ಯರಿಗೆ ಸಿಕ್ಕಿಲ್ಲ, ಅದರ ಬಿಕ್ಕುಗಳೆಲ್ಲ ಭಾರತದಲ್ಲಿ ಇಲ್ಲ. ಈಗ ಬೌದ್ಧ ಧರ್ಮದ ಬಿಕ್ಕುಗಳು ಯಾರಾದರೂ ಇದ್ದರೆ ಅದು ಓನ್ಲಿ ನಮ್ಮ ಪಿ ಟು ಕುಟುಂಬ. ಬೌದ್ಧ ಧರ್ಮದ ಬಿಕ್ಕುಗಳು ಯಾರು ಸಹ ಪ್ಯಾಂಟು ಶರ್ಟು ಟೀ ಶರ್ಟ್ ಹಾಕ್ಕೊಂಡಿರುವ ಪಿ ಟು ಕುಟುಂಬಗಳು. ಪಿ ಟು ಅಂದರೆ ಪ್ರಗತಿಪರರು ಅಂತ ಅಷ್ಟೇ, ಇನ್ನೇನು ಅಲ್ಲ. ಈ ಈ ಪಿ ಟು ಕುಟುಂಬಗಳಿಗೆ ಬಾಬಾ ಸಾಹೇಬ್ ರಿಕ್ವೆಸ್ಟ್ ಮಾಡಿದ್ದಾರೆ, ಧರ್ಮಗ್ರಂಥ ಅಂದರೆ ಬುದ್ಧ ಧರ್ಮದಲ್ಲಿರ್ತಕ್ಕಂಥ ಎಲ್ಲ ರೂಲ್ಸ್ಗಳು ಇಟ್ಕೊಂಡು ಸಾಮಾನ್ಯರಿಗೆ ದೀಕ್ಷಾವಿಧಿಗಳು, ಕ್ರಿಯಾವಿಧಿಗಳು, ದಿನಚರಿಗಳನ್ನು ಚಿಕ್ಕ ಚಿಕ್ಕ ಪದ್ಯಗಳಲ್ಲಿ ಹೇಳ್ಕೊಡಿ, ಅದು ಹೇಗಿರಬೇಕು ಅಂತ ಕೂಡ ಬರೆದಿದ್ದಾರೆ. ಆಡು ಮಾತಿನ ಭಾಷೆಯಲ್ಲಿ ಕ್ರಿಶ್ಚಿಯನ್ ಗಾಸ್ಪೆಲ್ಸ್ ಥರ ನೀವು ಸಿದ್ಧಪಡಿಸಿ ಅಂದಿದ್ದಾರೆ. ಈ ಪ್ರಗತಿಪರರು ಪಿ ಟಿ ಕುಟುಂಬ ಇನ್ನು ಐದು ವರ್ಷದಲ್ಲಿ ನನ್ನ ಕೈಗೆ ಐನೂರು ಪದ್ಯಗಳನ್ನು ಬರ್ಕೊಟ್ರೆ ನಾನು ಆರೇ ತಿಂಗಳಲ್ಲಿ ಕಂಪೋಸ್ ಮಾಡಿಕೊಡ್ತೀನಿ. ಇದು ನನ್ನ ಮಾತು. ಈಗ ನಾವು ಬಾಬಾ ಸಾಹೇಬರ ಈ ಆಜ್ಞೆಯನ್ನು ಮತ್ತು ಬಸವಣ್ಣನ ಅನುಜ್ಞೆಯನ್ನು ಮತ್ತು ಈ ದ ದೇಶದ ಬೇಡಿಕೆಯನ್ನು ಈಡೇರಿಸೋದಕ್ಕೆ ಲಿಂಗಾಯತ ಧರ್ಮ, ಬೌದ್ಧ ಧರ್ಮ, ಮದುವೆಯಾಗಿ ಹುಟ್ಟಿದ ಶಿಶು ಧರ್ಮ ಅಂದರೆ ದಯಾಧರ್ಮ. ದಯೆ ಇಲ್ಲದ ಧರ್ಮ ಯಾವುದಯ್ಯ ಅಂತಾರೆ. ದಯಾಧರ್ಮಕ್ಕೆ ನೀವು ಪದ್ಯಗಳನ್ನು ಕೊಡಿ, ನಾನು ರಾಗಗಳನ್ನು ಕೊಡುತ್ತೇನೆ. ನೀವು ಸ್ವರ್ಗವೂ ಇಲ್ಲ ನರಕವೂ ಇಲ್ಲ, ಈ ಕಾಸ್ಮಿಕ್ ಕಣಗಳಲ್ಲಿ ಇರ್ತೀರಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆ ಕಾಸ್ಮಿಕ್ ಕಣಗಳೇ ನಮ್ಮ ಅಂಕಣ, ಇದೇ ನಮ್ಮ ತೆಂಕಣ. Thank you very much.